ನಮಸ್ಕಾರ. ನನ್ನ ಕೂದಲು ಯಾಕೋ ಬೆಳೀತಾನೆ ಇಲ್ಲ, ತುಂಬ ನಿಂತೇ ಹೋಗ್ಬಿಟ್ಟಿದೆ, ತುಂಬ ತೆಳ್ಳಗಾಗ್ಬಿಟ್ಟಿದೆ, ಕೂದಲು ಉದುರುತ್ತಾ ಇದೆ, ಅಲ್ಲಲ್ಲೇ ಬಾಲ್ಡ್ ಪ್ಯಾಚಸ್ ಆಗಿದೆ ಅನ್ನೋರಿಗೆ ಒಂದು ಹೊಸ ಮನೆ ಮದ್ದನ್ನ ತಂದಿದ್ದೀನಿ. ಏನು ಅಂದರೆ ಈರುಳ್ಳಿ. ನಮಗೆಲ್ಲ ಗೊತ್ತಿದೆ ಈರುಳ್ಳಿಲಿ ಸಲ್ಫರ್ ಅಂಶ ತುಂಬ ಇರುತ್ತೆ. ಸೊ ಈ ಸಲ್ಫರ್ನ ಉಪಯೋಗಿಸ್ಕೊಂಡು ನಮ್ಮ ಹೇರ್ ಗ್ರೋತ್ ಮತ್ತು ಹೇರ್ ಥಿಕ್ನಿಂಗ್ಗೆ ಹೇಗೆ ಇದು ಸಹಾಯ ಆಗುತ್ತೆ ಅನ್ನೋದು ನೋಡೋಣ. ಏನು ಅಂದರೆ ಸ್ವಲ್ಪ ಕೆಂಪಗಿರುವಂಥ ಈರುಳ್ಳಿನ ಒಂದು ಮೀಡಿಯಮ್ ಸೈಜ್ ಒಂದು ಎರಡು ತೊಗೊಂಡು ಇದನ್ನು ನಾವು ಜ್ಯೂಸ್ ಅಂದರೆ ಮಿಕ್ಸಿಲಿ ಹಾಕಿ ಜ್ಯೂಸ್ ಮಾಡಿ ರೆಡಿ ಮಾಡ್ಕೋಬೇಕಾಗತ್ತೆ. ಈ ಜ್ಯೂಸ್ನ 72 ಅವರ್ಸ್ ಅಂದರೆ 3 ದಿನ ನೀವು ಹಾಗೇನೆ ಆಚೆನೇ ಇಡಬೇಕಾಗತ್ತೆ. ಇಟ್ಟಾಗ ಏನಾಗುತ್ತೆ, ಈ ಜ್ಯೂಸ್ ಪರ್ಮನೆಂಟ್ ಆಗುತ್ತೆ. ನಾವು ಹೇಗೆ ನಾವು ರೈಸ್ನ ನಾವು ಟೋನರ್ ಮಾಡ್ಕೋಬೇಕಾದ್ರೆ ಫರ್ಮೆಂಟ್ ಮಾಡೋದು ಹೇಳ್ಕೊಟ್ಟಿದ್ದೆ, ಅದೇ ಥರ ಈ ಒಂದು ಈರುಳ್ಳಿ ರಸನ ಫರ್ಮೆಂಟ್ ಆಗೋಕ್ಕೆ 3 ದಿನ ಬಿಡಬೇಕಾಗತ್ತೆ. ಈ 3 ದಿನ ಬಿಟ್ಟ ಮೇಲೆ ಈ ರಸನ ನಾವೇನು ಮಾಡಬೇಕು, ಮತ್ತೆ ಸ್ವಲ್ಪ ಚೆನ್ನಾಗಿ ಬೀಟ್ ಮಾಡಿ ಇದಕ್ಕೆ ಸ್ವಲ್ಪ ಎಗ್ ವೈಟ್ ಮತ್ತು ಸ್ವಲ್ಪ ರೋಸ್ಮೇರಿ ಆಯಿಲು. ರೋಸ್ಮೇರಿ ಆಯಿಲ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ಕೂದಲು ಬೆಳೆಯೋಕ್ಕೆ ತುಂಬ ಸಹಾಯ ಮಾಡುತ್ತೆ ಮತ್ತು ಕೂದಲನ್ನು ಉದುರೋದಕ್ಕೆ ಮತ್ತು ಫಾಲಿಕಲ್ನ ಗಟ್ಟಿ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಇದನ್ನು ನಾವೇನು ಮಾಡಬೇಕಂದ್ರೆ ಈ ಈರುಳ್ಳಿ ರಸಕ್ಕೆ ಒಂದು ನಾವು ಏನು ಎಗ್ ವೈಟು ಮತ್ತು ರೋಸ್ಮೇರಿನ ಹಾಕಿ ತಲೆಗೆ ಹಾಕಿ 1 ಅವರ್ ಬಿಡಬೇಕಾಗತ್ತೆ. 1 ಅವರ್ ಬಿಟ್ಟು ನೀವು ಯಾವ್ದಾದ್ರು ಮೈಲ್ಡ್ ಶಾಂಪೂಲಿ ನೀವು ಕ್ಲೀನ್ ಮಾಡ್ಬೋದು. ಈ ಥರ ಮಾಡೋದ್ರಿಂದ ತಲೆ ಎಲ್ಲ ಹೇಳ್ತಾರೆ, ನನ್ನ ಆನಿಯನ್ ಎಲ್ಲ ಹಾಕ್ಬಿಟ್ರೆ ನನ್ನ ತಲೆ ತುಂಬ ಸ್ಮೆಲ್ ಬರುತ್ತೆ, ತುಂಬ ಅಸಹ್ಯ ಆಗುತ್ತೆ ಆಚೆ ಹೋಗೋಕ್ಕೆ ಅಂತ. ಇಲ್ಲ, ಇದನ್ನು 3 ದಿನ ನಾವು ಫರ್ಮೆಂಟ್ ಮಾಡಿ ಯೂಸ್ ಮಾಡೋದ್ರಿಂದ ಇದರಲ್ಲಿ ಇರುವಂಥ ಒಂದು ಘಾಟ್ ಸ್ಮೆಲ್ ಏನಿರುತ್ತೆ ಅದು ಹೊಟ್ಟೋಗಿರುತ್ತೆ. ಸೊ ಇವಾಗ ನೀವು ಆರಾಮಾಗಿ ನೀವು ಇದನ್ನು ಯೂಸ್ ಮಾಡಿ ಯಾವ್ದಾದ್ರು ಮೈಲ್ಡ್ ಶಾಂಪು ಕಂಡೀಷ್ನರ್ನ ಯೂಸ್ ಮಾಡಿ ನೀವು ಹೇರ್ ವಾಶ್ ಮಾಡ್ಬೋದು. ಹಾಗೆ ಈ ಒಂದು ಹೈರೋಲಾನಿಕ್ ಆಸಿಡ್ ಅಂತ ನಾನು ಹೇಳಿದೆ. ಹೈರೋಲಾನಿಕ್ ಆಸಿಡ್ ಏನು ಮಾಡತ್ತೆ ಅಂದರೆ ಈ ಡ್ರೈ ಸ್ಕಿನ್ ಇರೋರಿಗೆ ಇದು ತುಂಬ ವರದಾನ. ಇವಾಗೆಲ್ಲ ನೀವು ನೋಡ್ತಾ ಇರ್ಬೋದು, ನೀವೆಲ್ಲ ಸೀರಮ್ ಯೂಸ್ ಮಾಡ್ತಾ ಇರ್ಬೋದು, ಹೈರೋಲಾನಿಕ್ ಆಸಿಡ್, ರೆಟಿನಾಲು ಅಥವಾ ವಿಟಮಿನ್ ಸಿ ಸೀರಮ್ಮು ಅಥವಾ AHA BHA ಅಂತ ನೀವೆಲ್ಲ ಏನು ಯೂಸ್ ಮಾಡ್ತಾ ಇದ್ದೀರಾ, ಇದನ್ನು ನೀವು ಮನೇಲೇ ಮಾಡ್ಕೋಬೋದು. ಹೇಗೆ ಅಂತಂದರೆ ಹೈರೋಲಾನಿಕ್ ಆಸಿಡ್ ಅಂದರೆ ನಮ್ಗೆ ಏನು ನೆನಪು ಬರುತ್ತೆ? ಮೊದಲನೇದಾಗಿ ಇದು ಸ್ಕಿನ್ಗೆ ಒಳ್ಳೆ ಮಾಯಿಶ್ಚರೈಸರ್ ಕೊಡುತ್ತೆ. ಹೇಗೆ ಮನೇಲೇ ಇರುವಂಥ ಪದಾರ್ಥಗಳಲ್ಲಿ ನಾವು ಹೇಗೆ ಮಾಯಿಶ್ಚರೈಸರ್ ತೊಗೋಬೋದು? ಖಂಡಿತ ಇದೆ. ಇದಕ್ಕೇನು ಅಂದರೆ ಕ್ಯುಕ್ಯುಂಬರ್, ನಿಮಗೆಲ್ಲ ಗೊತ್ತಿರೋಂಗೆ ಸೌತೆಕಾಯಲ್ಲಿ ತುಂಬ ನೀರಿನ ಅಂಶ ಇರುತ್ತೆ. ಹಾಗೆ ಅಲೋವೆರಾ ಜೆಲ್ಲಲ್ಲಿ ಕೂಡ ಬಹಳಷ್ಟು ನೀರಿನ ಅಂಶ ಇರುತ್ತೆ. ಇವೆರಡು ಉಪಯೋಗಿಸ್ಕೊಂಡು ನಾವು ಹೇಗೆ ಹೈರೋಲಾನಿಕ್ ಆಸಿಡ್ನ ಮನೆಯಲ್ಲೇ ಯೂಸ್ ಮಾಡ್ಬೋದು, ಮತ್ತು ಇದ್ರ ಜೊತೆಗೆ ನಾವು ಒಂದು ಹೈರೋಲಾನಿಕ್ ಸ್ಕ್ರಬ್ ಕೂಡ ಇವತ್ತು ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಹೇಗೆ ಅಂದರೆ ಫಸ್ಟು ಈ ಒಂದು ಸೌತೆಕಾಯಿನ ನಾವು ತುರಿಬೇಕಾಗತ್ತೆ. ಅಂದರೆ ಸಿಪ್ಪೆ ಸಮೇತನೇ ಇದನ್ನು ತುರಿಬೇಕಾಗತ್ತೆ. ತುರಿದ್ಬಿಟ್ಟು ಇದನ್ನು ಹಿಂಡಿದ್ರೆ ಜ್ಯೂಸ್ ಬರುತ್ತೆ. ಜ್ಯೂಸ್ನ ಒಂದು ಬೌಲಲ್ಲಿ ಸಪ್ರೇಟ್ ಇಡಿ, ಮತ್ತು ತುರಿದಿರೋ ಅಂಥ ಒಂದು ಅಂಶನ ಸಪ್ರೇಟ್ ಇಡಿ. ಫಸ್ಟು ನಾವು ಸ್ಕ್ರಬ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಸ್ಕ್ರಬ್ಗೆ ಏನು ಮಾಡಬೇಕು, ಈ ತುರಿದಿರುವಂಥ ಸೌತೆಕಾಯಿನ ಒಂದು ಪಾರ್ಟ್ ಇಟ್ಕೊಳ್ಬೇಕು.
ಇದಕ್ಕೆ ಓಟ್ಸ್, ಎಲ್ಲರ ಮನೇಲೂ ಓಟ್ಸ್ ಇದ್ದೇ ಇರುತ್ತೆ, ರೋಲ್ಡ್ ಓಟ್ಸ್ ಅಂತ ನಿಮ್ಗೆ ಗೊತ್ತೇ ಇದೆ. ಆ ಓಟ್ಸ್ನ ಸ್ವಲ್ಪ ಮಿಕ್ಸಿಲಿ ಪುಡಿ ಮಾಡ್ಕೋಬೇಕಾಗತ್ತೆ. ಪುಡಿ ಮಾಡ್ಕೊಂಡಿರುವಂಥ ಓಟ್ಸ್ನ 1-2 ಸ್ಪೂನು ಈ ಒಂದು ತುರಿದಿರೋ ಅಂಥ ಸೌತೆಕಾಯಿಗೆ ಹಾಕಬೇಕಾಗುತ್ತೆ. ಜೊತೆಗೆ 1ರಿಂದ 2 ಸ್ಪೂನು ಬ್ರೌನ್ ಶುಗರ್ ಇದ್ದರೆ ಬ್ರೌನ್ ಶುಗರ್, ಇಲ್ಲ ವೈಟ್ ಶುಗರ್ ಇದ್ದರೆ ವೈಟ್ ಶುಗರ್ ಹಾಕ್ಕೊಳ್ಳಿ. ಈ ವೈಟ್ ಶುಗರ್ ಕೂಡ ಏನಿರುತ್ತೆ ಅಂದರೆ ನ್ಯಾಚುರಲ್ ಗ್ಲೈಕೋಲಿಕ್ ಆಸಿಡ್ ಕೂಡ ಇರುತ್ತೆ. ಗ್ಲೈಕೋಲಿಕ್ ಆಸಿಡ್ ಏನು ಮಾಡುತ್ತೆ, ನಮ್ಮ ಸ್ಕಿನ್ನ ಒಂದು ವೈಟ್ನಿಂಗ್ ಆಗಿ ಮಾಡೋದಕ್ಕೆ ಅಥವಾ ಎಕ್ಸ್ಪ್ಲೇಟ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇದು ಟ್ಯಾನ್ ಕೂಡ ಹೋಗುತ್ತೆ. ಸೊ ಇವಾಗ ಏನು ಮಾಡ್ತೀರಾ ಅಂದರೆ ನೀವು ಇದನ್ನು ಸ್ಕ್ರಬ್ ಆಗಿ ಮಾಡಿಕೊಂಡು ಇದನ್ನು ನಿಮಗೆ ಕತ್ತು ಸುತ್ತ, ಕೈ, ಮೈ, ನಿಮ್ಗೆ ಎಲ್ಲೆಲ್ಲಿ ಟ್ಯಾನ್ ಆಗಿದೆ ಅನ್ಸುತ್ತೆ, ಮುಖ ಎಲ್ಲ ಕಡೆನೂ ಇದನ್ನು ಹಚ್ಚಿ ಒಂದು ನಿಮಿಷ ಬಿಟ್ಟು ಇದನ್ನು ಸ್ಕ್ರಬ್ ಮಾಡಿ ನೀವು ತೊಳೆಯೋದ್ರಿಂದ ಇಮಿಡಿಯೇಟ್ ಮುಖ ಒಂದು ಒಳ್ಳೆ ಪ್ಲಮ್ ಕೊಡುತ್ತೆ, ಮತ್ತು ಒಂದು ಒಳ್ಳೆ ಹೈಡ್ರೇಷನ್ ಕೊಡುತ್ತೆ, ಮತ್ತು ನಿಮ್ಗೆ ಏನಾದ್ರು ಟ್ಯಾನ್ ಆಗಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಓಕೆ, ಇವಾಗ ಈ ಜ್ಯೂಸಿಂದ ನಾವು ಏನು ಮಾಡ್ಬೋದು, ಹೈರೋಲನಿಕ್ ಆಸಿಡ್ ಅಂದರೆ ಒಂದು ಸೀರಮ್ ಥರ ನಾವು ಹೇಗೆ ಮಾಡ್ಬೋದು. ಈ ಒಂದು ಜ್ಯೂಸ್ಗೆ ಒಂದು ನೀವೇನು ಜ್ಯೂಸ್ ತೊಗೊಂಡಿರ್ತೀರ ಅದೇ ಪ್ರಮಾಣದ ಆಲೋವೆರಾ ಜೆಲ್ ತೊಗೋಬೇಕಾಗತ್ತೆ, ಅಥವಾ ನಿಮ್ಮ ಹತ್ರ ಆಲೋವೆರಾ ಜ್ಯೂಸ್ ಇದೆ ಅಂದರೆ ಆಲೋವೆರಾ ಜ್ಯೂಸ್ ತೊಗೋಬೋದು. ಇದಕ್ಕೆ ನೀವೇನು ಮಾಡಬೇಕಾಗತ್ತೆ, ಕಾರ್ನ್ ಸ್ಟಾರ್ಚ್ ಅಂತ ಸಿಗತ್ತೆ. ಕಾರ್ನ್ ಸ್ಟಾರ್ಚ್ನ ನೀವು ತೊಗೊಂಡು ಬಂದು ಒಂದು ಅಥವಾ 2 ಸ್ಪೂನು ಈ ಒಂದು ಏನು ಜ್ಯೂಸ್ ಇರುತ್ತೆ ಅದಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿ ಇದನ್ನು ನೆಕ್ಸ್ಟು ನೀವು ಒಲೆ ಮೇಲೆ ಚೆನ್ನಾಗಿ ಅದನ್ನು ಕೈ ಆಡಿಸ್ಬೇಕಾಗತ್ತೆ. ಅಂದರೆ ಅದನ್ನು ನೀವು ತೆಗೆದೇನೆ ಲಂಪ್ಸ್ ಬರದೇ ಇರೋಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿದಾಗ ನಿಮಗೆ ಒಂದು ಒಳ್ಳೆ ಒಂದು ಕ್ರೀಮ್ ಥರ ಮಿಕ್ಸ್ಚರ್ ಬರುತ್ತೆ. ಇದು ಆರಕ್ಕೆ ಬಿಡಿ. ಆರಕ್ಕೆ ಬಿಟ್ಮೇಲೆ ಇದಕ್ಕೆ ಸ್ವಲ್ಪ ವಿಟಮಿನ್ ಇ ಆಯಿಲ್ ಹಾಕಿ ಚೆನ್ನಾಗಿ ಬೀಟ್ ಮಾಡಬೇಕಾಗತ್ತೆ. ನಿಮ್ಮ ಹತ್ರ ಬೀಟರ್ ಇದ್ದರೆ ಬೀಟರಲ್ಲಿ ಬೀಟ್ ಮಾಡಿ, ಇಲ್ಲ ಅಂದರೆ ಕೈಯಲ್ಲೇ ಬ್ಲೆಂಡ್ ಮಾಡ್ಬೋದು ನೀವು. ಬ್ಲೆಂಡ್ ಮಾಡಿ ಇದನ್ನು ಒಂದು 7 ದಿನವರೆಗೂ ನೀವು ಫ್ರಿಜ್ಜಲ್ಲಿ ಇಟ್ಟು ಇದನ್ನು ಡೈಲಿ ನೈಟ್ ಹಚ್ತಾ ಬರ್ಬೋದು. ಇದು ಮಾಡ್ದಂಗೆ ನಿಮ್ಮ ಮುಖದಲ್ಲಿ ಒಂದು ಒಳ್ಳೆ ಗ್ಲೋ ಬರುತ್ತೆ, ಟ್ಯಾನ್ ಆಗಿದ್ರೆ ಹೋಗುತ್ತೆ, ಮತ್ತು ಮುಖ ಒಂದು ಒಳ್ಳೆ ಪ್ಲಂಪ್ ಕೊಡುತ್ತೆ, ಪ್ಲಂಪಿ ಫೀಲ್ ಕೊಡುತ್ತೆ. ಮತ್ತು ನಿಮ್ಮ ಮುಖ ತುಂಬ ಇದು ಏನು ಅಂದರೆ ಡ್ರೈ ಸ್ಕಿನ್ ಇರೋರಿಗೆ ತುಂಬ ಒಂದು ಒಳ್ಳೆ ವರದಾನ. ಇದು ಡ್ರೈ ಸ್ಕಿನ್ ಇರೋರು ಹಚ್ಚಿದ್ರಂತೂ ನಿಮಗೆ ನನಗೆ ಡ್ರೈ ಸ್ಕಿನ್ ಇದೆ ಅನ್ನೋದೇ ಮರ್ತೋಗ್ತೀರ. ಯಾಕಂದರೆ ಈ ಡ್ರೈ ಸ್ಕಿನ್ ಇರೋರಿಗೆ ಮುಖ ತೊಳೆದ ತಕ್ಷಣ ಹಣೆಯಲ್ಲಿ ಅಥವಾ ಮೂಗಲ್ಲಿ ಅಥವಾ ಬಾಯಿ ಸುತ್ತ ತುಂಬ ಒಂಥರ ಡ್ರೈ ಆದಂಗೆ ಆಗುತ್ತೆ, ಒಡೆದಿರೋ ಫೀಲ್ ಆಗ್ತಾ ಇರುತ್ತೆ. ಸೊ ಈವನ್ ತುಂಬ ಅಡುಗೆ ಮನೇಲೆ ಕೆಲಸ ಮಾಡ್ತೀನಿ ಅಥವಾ ನನಗೆ ತುಂಬ ಕೈಯೆಲ್ಲ ತುಂಬ ರಫ್ ಆಗಿಬಿಟ್ಟಿದೆ ಅನ್ನೋರು ಕೂಡ ಇದನ್ನು ರಾತ್ರಿ ಹಚ್ಚಿ ಮಲಗೋದ್ರಿಂದ ಒಂದು ಒಳ್ಳೆ ಎಫೆಕ್ಟ್ ಕೊಡುತ್ತೆ. ಹಾಗೆ ಒಂದು ಸ್ಕಿನ್ ಟ್ಯಾನ್ ಆಗಿದೆ ನನಗೆ, ಅದಕ್ಕೋಸ್ಕರ ನಾನು ಏನು ಮನೇಲೇ ಮದ್ದು ಮಾಡ್ಕೋಬೋದು ಅಂದರೆ, ಇದಕ್ಕೋಸ್ಕರ ನಾವು ಗ್ಲಿಸರಿನ್ ತೊಗೋಬೇಕಾಗುತ್ತೆ. ಗ್ಲಿಸರಿನ್ ಜೊತೆಗೆ ಒಂದು ಅರ್ಧ ನಿಂಬೆಹಣ್ಣು, ಮತ್ತು ಗ್ಲಿಸರಿನು ಎಷ್ಟು ಒಂದು 4 ಸ್ಪೂನ್ ತೊಗೊಂಡ್ರೆ ನಿಂಬೆಹಣ್ಣು 2 ಸ್ಪೂನ್ ತೊಗೋಬೇಕಾಗುತ್ತೆ, ಮತ್ತು ರೋಸ್ ವಾಟರು 4 ಸ್ಪೂನ್ ತೊಗೋಬೇಕಾಗುತ್ತೆ. ಇದಿಷ್ಟನ್ನು ಒಂದು ಬಾಟ್ಲಲ್ಲಿ ಹಾಕಿ ನಾವು ಸ್ಪ್ರೇ ಬಾಟ್ಲಲ್ಲಿ ಹಾಕಿ ಮಿಶ್ರಣ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನು ನಾವು ಟೋನರ್ ಥರ ಬೇಕಾದ್ರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನಾವು ಸ್ನಾನ ಮಾಡಿದ್ಮೇಲೆ ಇದನ್ನು ನಾವು ಕ್ರೀಮ್ ಥರ ಮುಖಕ್ಕೆ ಅಥವಾ ಕೈಗೆಲ್ಲ ಹಚ್ತಾ ಬಂದರೆ ನಿಮ್ಮ ಮುಖದಲ್ಲಿ ಅಥವಾ ಕತ್ತಲ್ಲಿ ಅಥವಾ ಕೈ ಕಾಲಲ್ಲಿ ಎಷ್ಟೇ ಟ್ಯಾನ್ ಆಗಿದ್ರೂ ಇದು ಕ್ಲಿಯರ್ ಮಾಡ್ತಾ ಬರುತ್ತೆ. ವಿತಿನ್ 1 ವೀಕಲ್ಲಿ ನೀವು ಇದನ್ನ ರಿಸಲ್ಟ್ನ ನೋಡ್ಬೋದು. ನೋಡಿದ್ರಲ್ಲ, ಇಂದಿನ ಸಂಚಿಕೆಯಲ್ಲಿ ಇಷ್ಟೆಲ್ಲ ಮಾಹಿತಿಗಳು ತಿಳ್ಕೊಂಡ್ರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತಾ ಇದ್ದೀನಿ. ನಮಸ್ಕಾರ.